ರೀ, ಗೋಣಿ ಚೀಲವನ್ನ ಹೀಗೆ ಕಟ್ಟುದು ರೀ.
ಹ್ಮ್ ಅಲ್ಲ,
ಶೇ, ನಾವೆಲ್ಲ ಎಂತ ಒಟ್ರಾಶಿ ಕಟ್ಟುದಲ್ಲ, ಹೀಗೆ ಕಟ್ಟಿದ್ರೆ ಗಟ್ಟಿ ನಿಲ್ತದೆ.
ಹೌದು, ಬಾರಿ ಸುಲಭದಲ್ಲಿ ಕಟ್ತಾರೆ,
ಹಾ, ಸುಲಭದಲ್ಲಿ ಕಟ್ಟುದು ಮಾತ್ರ ಅಲ್ಲ, ಬಿಡಿಸ್ಲಿಕ್ಕೆ ಸಹ ಸುಲಭ.
ಬಿಡಿಸ್ಲಿಕ್ಕೆ ಸುಲಭ ಉಂಟು. ಹೌದು
ನಾವು ಕಟ್ಟಿದ್ದೊಂದು ಬಿಡಿಸ್ಲಿಕ್ಕೆ ಎಷ್ಟು ಹೊತ್ತು ಅಲ್ಲ.
ಹ್ಮ್ ಹೌದು
ಶೇ, ಇದು ನನ್ಗೆ ಗೊತ್ತೇ ಇರ್ಲಿಲ್ಲ ರೀ. ಶೇ, ಬಾರಿ ಒಳ್ಳೇದುಂಟಲ್ಲ ಇದು ಟ್ರಿಕ್ಸ್.
ಹೌದು, ನಾವು ಕೂಡ ಟ್ರೈ ಮಾಡುವ.
ಹಾ, ನಾವು ಸಹ ಟ್ರೈ ಮಾಡುವ. ಗೋಣಿ ಚೀಲವನ್ನ ಇದೇ ರೀತಿ ಕಟ್ಲಿಕ್ಕೆ ಆಗ್ತದಾ, ಇದು ಕಟ್ಟಿದ್ರೆ ಗಟ್ಟಿ ನಿಲ್ತದ, ಬಿಡಿಸ್ಲಿಕ್ಕೆ ಆಗ್ತದ, ಎಲ್ಲವನ್ನ ಟೆಸ್ಟ್ ಮಾಡಿ ನೋಡುವ ಅಲ್ಲ.
ಹೌದು
ಓಕೆ, ಬನ್ನಿ. ನೋಡಿ, ಗೋಣಿ ಚೀಲ ತಂದಿದ್ದೇನೆ. ಇದು ನಾವು ಮುಂಚೆ ಹೀಗೆ ಕಟ್ಟಿದ್ದು. ಇದು ಸಹ ತೆಗಿಲಿಕ್ಕೆ ಸುಲಭ, ನಾವು ಹೀಗೆ ಎಲ್ಲ ಕಟ್ಟುದು.
ಹೌದು.
ಹಾ, ಈಗ ಇವರ ಮೆಥಡ್ ಅಲ್ಲಿ ನೋಡುವ. ಸ್ವಲ್ಪ ಟೈಟ್ ಮಾಡ್ಬೇಕು. ಸಾಕಾಗ್ತದ ಬೆಂಡ್ ಮಾಡ್ಲಿಕ್ಕೆ? ಅಲ್ಲ, ಬೆಂಡ್ ಆಗದಿದ್ರೆ ಪರವಾಗಿಲ್ಲ, ಒಟ್ರಾಶಿ ಹಾ ಟೈಟ್ ಆಗ್ತದ ನೋಡುವ.
ಹ್ಮ್ ಬರುವ ಟೈಟ್ ಆಗ್ತದಲ್ಲ ಅದು ಎಳೆಯುವಾಗ.
ಕಟ್ಲಿಕ್ಕೆ ಆಗ್ಬೇಕು. ಹೀಗೆ ಇಡ್ಬೇಕು, ಹೀಗೆ ಇಟ್ಟು ಹಾ ಇಡೀರಿ.
ಅದು ಹಿಡಿಬೇಕಾ?
ಹಾ, ಬೇಡ, ಹಿಡಿಯುದು ಬೇಡ ಬಿಡಿ. ಹಾ, ಹೀಗೆ ಇಟ್ಟು ಇದನ್ನ ಕೆಳಗೆ ಇದನ್ನ ಕೆಳಗೆ ಹಾಕ್ಬೇಕು. ಇದನ್ನ ಇಲ್ಲಿ ಇಷ್ಟು ಹೀಗೆ ಇಡ್ಬೇಕು. ಹಾ, ಸರಿ ಅಲ್ಲ?
ಹ್ಮ್ ಹ್ಮ್
ಇದ್ರ ಒಳಗೆ ಇದನ್ನ ಬೆಂಡ್ ಮಾಡಿ ಹಾಕ್ಬೇಕು. ಓಕೆ, ಈಗ ಇದನ್ನ ಈ ತರ. ಸರಿ ಆಗ್ಲಿಲ್ಲ, ಸರಿ ಆಗ್ಲಿಲ್ಲ, ಇನ್ನೊಂದ್ಸತಿ. ಅದು ಅವರು ತೋರಿಸುವಾಗ ಸುಲಭ ಆಗ್ತದೆ. ಓಕೆ, ಅಡಿಯಿಂದ ಹಾಕ್ಬೇಕು. ಇದಿಲ್ಲಿ ಹೀಗೆ ಮಾಡ್ಬೇಕು. ಮತ್ತೆ ಇದನ್ನ ಇದರ ಒಳಗೆ ಹಾಕ್ಬೇಕು. ಹ್ಮ್ ಇದನ್ನ ಇದರ ಒಳಗೆ ಹಾಕಿ ಎಳಿಬೇಕಲ್ಲ, ಸರಿ ಅಲ್ಲ?
ಒಳಗೆ. ಹ್ಮ್ ಹ್ಮ್
ಹಾ, ಸರಿ ಸರಿ, ಹೀಗೆ. ಹಾ, ಅಂದ್ರೆ ಇಲ್ಲಿ ಒಬ್ರು ಹಿಡಿಲಿಕ್ಕೆ ಜನ ಇರ್ತಿದ್ರೆ ಒಳ್ಳೇದಿತ್ತು.
ಇದು ಕೆಳಗೆ ಬರ್ಬೇಕು.
ಹ್ಮ್ ಹ್ಮ್ ಹಾ, ನೋಡಿ, ಟೈಟ್ ಆಯ್ತು.
ಹ್ಮ್
ಹಾ, ಈಗ ಹೀಗೆ ಎತ್ತಬಹುದು.
ಹ್ಮ್ ಎತ್ತುಕೊಂಡು ಹೋಗ್ಬೋದು.
ವಾವ್, ನೋಡಿ, ಇದು ಹೊಸ ಸ್ಟೈಲ್ ಆಯ್ತಾ, ಗೋಣಿ ಚೀಲ ಕಟ್ಟುದು. ಎರಡು ಬದಿಯಿಂದ ಸಹ ತೋರಿಸಿ. ಇನ್ನು ಇದು ಬಿಡಿಸ್ಲಿಕ್ಕೆ ಸಹ ಈಸಿ ಅಂತ ಹೇಳ್ತಾರೆ. ನೋಡಿ, ಬಿಡಿಸುದು ಸಹ ಹೇಗೆ ನೋಡಿ. ಜಸ್ಟ್ ಇದನ್ನು ಹೇಳಿದ್ರೆ ಆಯ್ತು. ನೋಡಿ, ಹೀಗೆ ಲೂಸ್ ಮಾಡಿದ್ರೆ ಆಯ್ತು.
ಹ್ಮ್
ಅಬ್ಬಾ, ಒಳ್ಳೆ ಟೈಟ್ ನಿಂತಿದೆ. ಒಳ್ಳೇದುಂಟಲ್ಲ?
ಹೌದು.
ಹಾ, ನೋಡಿ, ಏನಾಗುದಿಲ್ಲ, ಓಪನ್ ಆಗುದಿಲ್ಲ ಅಲ್ಲ.
ಹ್ಮ್ ಹ್ಮ್
ನೀವು ಟೆಸ್ಟ್ ಮಾಡಿ ನೋಡಿ, ಎತ್ತಿ ನೋಡಿ, ಪರೀಕ್ಷೆ ಮಾಡಿ ನೀವು.
ಸ್ವಲ್ಪ ಟೈಟ್ ಮಾಡಿದ್ರೆ ಟೈಟ್ ಕೂಡ ಆಗ್ತದೆ.
ಹ್ಮ್, ಟೈಟ್ ಮಾಡಿ, ನಾನು ಅಷ್ಟು ಫೋರ್ಸ್ ಹಾಕ್ಲಿಲ್ಲ.
ಹ್ಮ್ ಆಯ್ತು, ಟೈಟ್ ಆಯ್ತು.
ಹಾ ಹ್ಮ್ ಬೇರೆ ಇನ್ನೊಂದು ಗಂಟೆ ಹಾಕ್ಬೇಕಂತಿಲ್ಲ ಅಲ್ಲ?
ಇಲ್ಲ.
ನೋಡ, ಸೂಪರ್ ಇದೆ ಇದು ಐಡಿಯಾ, ನನಗಂತೂ ಖುಷಿ ಆಯ್ತು. ತೆಗಿಲಿಕ್ಕೆ ಸಹ ಸುಲಭ, ಮತ್ತೆ ಇದನ್ನ ಕಟ್ಟಿ ಎತ್ತಿಕೊಂಡೋಗ್ಲಿಕ್ಕೆ ಸುಲಭ ಅಲ್ಲ.
ಹೌದು
ನಾವು ನಾನು ಫಸ್ಟ್ ಕಟ್ಟಿದ ಮೆಥಡ್ ಅಲ್ಲಿ ಅದನ್ನ ಎತ್ತಲಿಕ್ಕೆ ಅಂತ ಸಹ ಇರ್ಲಿಲ್ಲ, ನಾವು ಕೈಯಲ್ಲೇ ಹಿಡಿದು ಹೋಗ್ಬೇಕಾಗಿತ್ತು.
ಹೌದು. ಹ್ಮ್ ಹೌದು.
ಇದು ಒಳ್ಳೇದುಂಟಲ್ಲ?
ಹ್ಮ್ ಒಳ್ಳೆದು, ಟೈಟ್ ಟೈಟ್ ಕೂಡ ನಿಂತಿದೆ.
ಒಳ್ಳೇದುಂಟಾ ಐಡಿಯಾ? ಹ್ಮ್, ಟೈಟ್ ಇದೆ ಅಲ್ಲ, ಜಾರುದಿಲ್ಲ ಅಲ್ಲ ಅಲ್ಲಿಂದ ಮೇಲಿಂದ?
ಇಲ್ಲ ಇಲ್ಲ ಇಲ್ಲ.
ಹ್ಮ್, ಹಾಕ್ಲಿಕ್ಕೆ ಗೊತ್ತಿದ್ದೆ ಸುಲಭ ಉಂಟು. ಅದ್ ಮೇಲೆ ಸ್ವಲ್ಪ ಗ್ಯಾಪ್ ಇರ್ಬೇಕು ಗೋಣಿ ಚೀಲದಲ್ಲಿ ಬೆಂಡ್ ಮಾಡ್ಲಿಕ್ಕೆ.
ಹ್ಮ್
ಅದು ಬೆಂಡ್ ಆಗ್ಬೇಕಂತ ಏನಿಲ್ಲ, ಹೀಗೆ ಸಹ ಕಟ್ಬೋದಲ್ಲ.
ಹೌದು.
ಹ್ಮ್, ಹೀಗೆ ಸಹ ಕಟ್ಬೋದಲ್ಲ ನೋಡುವ, ಹೀಗೆ ಸಹ ಕಟ್ಬೋದಾ ಅಂತ ನೋಡುವ. ಅದು ಒಮ್ಮೆ ಬಿಡಿಸಿ ನೋಡಿ, ಬಿಡಿಸುದು ಸಹ ಹೇಗೆ ನೋಡಿ, ಎಷ್ಟು ಸುಲಭ ನೋಡಿ ಬಿಡಿಸುದು. ಹಾ, ಅದು ಇದು ಮೇಲೆ ಹಾಕಿ ಅಂತ, ಇದು ಮೇಲೆ ಹಾಕಿ ಎಳೀರಿ, ಹೀಗೆ ಸಹ ಕಟ್ಬೋದು. ಹಾ, ಎತ್ತಿ.
ಹ್ಮ್
ಅಲ್ಲ ಬಿಡಿ, ಹೀಗೆ ಸಹ ಕಟ್ಬೋದು. ಇನ್ನೊಂದು ಇನ್ನೊಮ್ಮೆ ಕಟ್ಟಿ ತೋರಿಸುವ ನೋಡ. ಹಿಡೀರಿ, ಮೊಬೈಲ್ ಹಿಡೀರಿ. ಹ್ಮ್ ಹೀಗೆ ಹೀಗೆ ಸಹ ಕಟ್ಬೋದು ನನ್ನ ಪ್ರಕಾರ. ಹಾ, ಅದಾಗುದಿಲ್ಲ ಅಲ್ಲ, ಇದನ್ನ ಬೆಂಡು ಮಾಡಿಯೇ ಕಟ್ಟಬೇಕು. ಹ್ಮ್ ಸರಿ ಸರಿ, ಬೆಂಡು ಮಾಡಿಯೇ ಕಟ್ಟಬೇಕು ಹೀಗೆ. ಹ್ಮ್ ಹೀಗೆ ಸಹ ಕಟ್ಟಲಿಕ್ಕೆ ಆಗುದಿಲ್ಲ, ಇದೇ ರೀತಿ ಬೆಂಡು ಮಾಡಿ ಕಟ್ಟಬೇಕು. ಹ್ಮ್ ಹಾ, ಇದನ್ನ ಹೀಗೆ ಮಾಡು ಅಂತ ಹೇಳುದಾ?
ಹ್ಮ್
ಹಾ, ಆಗ್ತದಲ್ಲ, ಬಟ್ ಬೆಂಡು ಮಾಡಿದ್ರೆ ಉತ್ತಮ.
ಹ್ಮ್ ಹೌದು.
ಹ್ಮ್ ಸರಿ, ಓಕೆ.